Vlog start ಮಾಡುವಂತ ನೋಡಿದರೆ ಟ್ರೈನ್ ಬರ್ತಾ ಉಂಟು. ಟ್ರೈನ್
ಬಾಜಲಪ್ಪನ ಮಗ ನೀರು ಕಣಪು.
ವ್ಲಾಗ್ ಸ್ಟಾರ್ಟ್ ಮಾಡುವಂತ ನೋಡಿದರೆ ಟ್ರೈನ್ ಬರ್ತಾ ಉಂಟು. ಟ್ರೈನ್ ಇದೆ ಸೌಂಡ್ ಬರ್ತಾ ಉಂಟು. Yes, welcome back to another vlog. So ನಿನ್ನೆಯ ವಿಡಿಯೋನ ಕಂಟಿನ್ಯೂ ಮಾಡ್ತಾ ಇದ್ದೇನೆ ಇವತ್ತು ಕೂಡ. ಸೊ ಟ್ರೈನ್ ಹೋಗ್ತಾ ಇದೆ, ಅದು ಹೋದ ನಂತರ ವಿಡಿಯೋ ಕಂಟಿನ್ಯೂ ಮಾಡುವ. Let's sound ಕೇಳ್ತಾ ಉಂಟಾ ಟ್ರೈನ್ ಇದ್ದು? ಸೊ ನಮಗಿದೇ ಬಾಧೆ, ಏನೋ ಏನಾದರೂ ಫೋನಲ್ಲಿ ಮಾತಾಡ್ತಿದ್ರು ಟ್ರೈನ್, ಏನಾದರೂ ಟಿ ವಿಯಲ್ಲಿ ಇಂಟ್ರೆಸ್ಟಿಂಗ್ ವಿಷಯಗಳೇನಾದರೂ ಬಂದಿದ್ದರೆ ಆಗಲೂ ಟ್ರೈನ್ ಸೌಂಡ್. ನೋಡಿ, ವಸಂತಿ ಅಕ್ಕ ಫುಲ್ ಕ್ಲೀನ್ ಮಾಡ್ತಿದ್ದಾರೆ. ಮಾರ್ಚ್ ನಮ್ಮನೇಲಿ ಮಾರ್ಚ್ ಮೂವತ್ತಕ್ಕೆ ಅಗೇಲಿದೆ, ಹಾಗಾಗಿ ಅಮ್ಮ ಫುಲ್ ಕ್ಲೀನ್ ಮಾಡ್ತಿದ್ದಾರೆ.
ಯಾನ್ ಬಲ
ಸೊ ಅಮ್ಮನನ್ನು ತೋರಿಸ್ತೇನೆ ಬನ್ನಿ. ಇಲ್ಲೆಲ್ಲ ಕೋಳಿ ಬಿಸಾಡ್ತಾರಲ್ವಾ, ಆಗ ಸಿಗುದಿಲ್ಲ ಅಂತ ಹೇಳಿ ಫುಲ್ ಕ್ಲೀನ್ ಮಾಡ್ತಿದ್ದಾರೆ ನೋಡಿ ವಸಂತಿ ಅಕ್ಕ. ವಸಂತಿ ಅಕ್ಕ <laughs> ಫುಲ್ ಕ್ಲೀನ್ ಮಾಡ್ತಿದ್ದಾರೆ. ನಮ್ಮ ಜೊತೆಗೆ ನಮ್ಮ
ಬಲ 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 ಪೋ ನೀರು ಕಣಪು. ಬಾಜಲಪ್ಪನ ಮಗ ನೀರು ಕಣಪು. ಪೋಲಿ ನೀರು ಕಣಲೆ.
ಏ
ನೀರು ಕಣಲೆಪ್ಪ ಬಾಜಲಪ್ಪನ ಬಾಜಲಪ್ಪನಪ್ಪ ಬಾಜಲಪ್ಪನ ಬೋ.
ನೋಡಿ ಫುಲ್ ಕ್ಲೀನ್ ಮಾಡಿಟ್ಟಿದ್ದಾರೆ ಅಮ್ಮ. ಇದು ಪೇರಳೆ ಮರ ನೋಡಿ. ಈ ಪೇರಳೆ ಮರದಲ್ಲಿ ನಾವು ಸಣ್ಣದಿರಬೇಕಾದ್ರೆ ಹತ್ತಿ ಅದರಿಂದ ಪೇರಳೆಲ್ಲ ಕೊಯ್ದು ತುಂಬ ಗಲಾಟೆ ಎಲ್ಲ ಮಾಡ್ತಿದ್ವಿ. ತುಂಬ ಮೆಮೊರೀಸ್ ಇದೆ. ಅದು ಅಜ್ಜನ ಗೋರಿ, ಅದರೊಳಗೆ ಹೋಗಿ ಕೂಡ ಆಟ ಆಡ್ತಿದ್ವಿ. ನಮಗೆ ಗೊತ್ತಿಲ್ಲಲ್ಲ ಗೋರಿ ಅಂತ, ಸೊ ಅದರೊಳಗೆ ಹೋಗಿ ಕೂಡ ಆಟ ಆಡ್ತಿದ್ವಿ. ಮತ್ತೆ ಇನ್ನೊಂದುಂಟು ಮೆಮೊರೀಸ್ನಲ್ಲಿ.
ಅವ ಏರಲ್ಲ ಫೋನ್ ಬರ್ತನ.
ಸೊ ಇದು ನೋಡಿ, ಎರಡು ಕಲ್ಲುಂಟು, ಒಂದು ಆ ಕಡೆ ಒಂದು ಈ ಕಡೆ. ಸೊ ಅದರಲ್ಲೆಲ್ಲ ಕೂತ್ಕೊಂಡು ಆಟ ಆಡೋದು ನಾವು ಸಣ್ಣವರಿರ್ಬೇಕಾದ್ರೆ. ಇದು ನನ್ನ ಕಲ್ಲು, ಇದು ನನ್ನ ಕಲ್ಲು, ಈ ಕಲ್ಲಿಗೆ ಹತ್ತಬಾರ್ದು ಅಂತ ಗಲಾಟೆ ಎಲ್ಲ ಮಾಡ್ತಿದ್ವಿ. ಸೊ ಅಷ್ಟೊಂದು ಮೆಮೊರೀಸ್ ಇದೆ ಈ ಒಂದು ಪ್ಲೇಸಲ್ಲಿ. ಮತ್ತು ಅಲ್ಲೊಂದು ಮಾವಿನಕಾಯಿ ಮರ ಇದೆ. ಆ ಮಾವಿನಕಾಯಿ ಮರದ ಹತ್ರ ಮಾವಿನಕಾಯಿ ಆಗುವಂಥ ಟೈಮಲ್ಲಿ ಅಲ್ಲೇ ಇರೋದು ನಾವು. ಮಾವಿನಕಾಯಿ ಯಾವಾಗ ಸಿಗ್ತದೆ ಯಾವಾಗ ಬೀಳ್ತದೆ ಅಂತೆಲ್ಲ ಹೇಳ್ಕೊಂಡು. ಸೊ ನಮ್ಮ ನಾಯಿ ರೂಬಿ.
ನೋಡಿ, ಓಡ್ತಾ ಉಂಟು ನಾಯಿ. ಇನ್ನೊಂದ್ಸಲ ತುಂಬ ವಿಷಯಗಳನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳಿಕ್ಕುಂಟು ಈ ಒಂದು ಪ್ಲೇಸ್ ಬಗ್ಗೆ. ಅದು ನನ್ನ ತಮ್ಮ ಕರೀತಿದ್ದಾನೆ, ಹಾಗೆ ಹೋಗ್ತಾ ಇದ್ದೇನೆ. ಬೆಳಿಗ್ಗೆ ಬಿಸಿ ಬಿಸಿ ನೀರು ಕುಡಿಯೋ ಮೂಲಕ ಒಂದು ದಿನ ಶುರುವಾಗತ್ತೆ. ಬಿಸಿ ಬಿಸಿಯಾಗಿ ನೀರು ಕುಡಿತೇನೆ. ಸೊ ನೆಕ್ಸ್ಟ್ ಕಾಫಿ, ತಿಂಡಿ ತಿನ್ನೋದು ಕಡಿಮೆ, ಮಧ್ಯಾಹ್ನ ಊಟ ಅಷ್ಟೇ.
ಮಗು ಮಲಗಿದ್ದಾಳೆ. ಸೊ ಹಾಗಾಗಿ ಮಲಗಿದ ಟೈಮಲ್ಲಿ ಎಲ್ಲ ಕೆಲಸವನ್ನು ಮುಗಿಸಿ ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡ್ತೇನೆ. ಸೊ ಈಗ ಅಮ್ಮ ಬಟ್ಟೆ ಒಗಿತಿದ್ದಾರೆ, ನಾನು ಸುಮ್ಮನೆ ಕೂತಿದ್ದೇನೆ. ಇನ್ನು ಎಲ್ಲ ಕೆಲಸ ಎಲ್ಲ ಆಗಿ ಸೊ ನೆಕ್ಸ್ಟ್ ವಾಪಸ್ ವ್ಲಾಗ್ ಕಂಟಿನ್ಯೂ ಮಾಡ್ತೇನೆ. ಸೊ ಬನ್ನಿ.
ನಳಿನಿ ಅಕ್ಕ, ಚುಬ್ಬಿ ಅಕ್ಕ.
ಅಲ್ತ ನೇಮದಿನ ಹೇಳಿಕೆ ಎತ್ತೇನೆ ಕೊಂಬು ಹೇಳಿಕೆ ಎತ್ತೇನೆ ಎಂಕ್ ಇದೆ ಬಾಕಿಲ ಬೈರಮ್ಮ
ಅಂದ ಬಾಗಿಲ.
ಅವಳು ನೇಮ.
ಅದು ಕುಸುಮಕ್ಕ.
ಅದು ಕುಸುಮಕ್ಕ, ಇದು ಲಲಿತಕ್ಕ, ಇದು ಪಿಂಕಿ ಅಕ್ಕ, ಇದು ಪಿಂಕಿ ಅಕ್ಕ, ಇದು ಪಿಂಕಿ ಅಕ್ಕ.
ಐತರ ಬಲೆಂಬು.
ಬೋರ್ಡ್ ದಕ್ಲಟಿಗೆ ಬರ್ತಾರೆ ಮಕ್ಕಳು.
ಶಿವರಾತ್ರಿ ಆಯ್ತಾ ಉಪಾರ
ನಳಿನಿ ಅಕ್ಕ ಹೂವು ಅಲ್ಪ ಓದಂತಿದ್ದಾರೆ.
ಉಪಾರ ಗಮ್ಮತ್ತಿಲ್ಲ.
ವಸಂತಿ ಅಕ್ಕ ಟೊಮೆಟೊ, ನೀರುಳ್ಳಿ ಮತ್ತೆ ಮೆಣಸಿನಕಾಯಿ ಮೂಡ್ತಿದ್ದಾರೆ. ಯಾಕೆ ಗೊತ್ತುಂಟಾ? ಇವತ್ತು ನಮ್ಮ ಮನೆಯಲ್ಲಿ ಕರೆಂಟ್ ಇಲ್ಲ, ಅದಕ್ಕೆ ಕೋಳಿ ತಂದು ಪುಡಿ ಸಿಗ್ತದಲ್ಲ ಪುಳಿ ಮುಂಚಿದ್ದು, ಸೊ ಅದನ್ನು ಮಾಡಲಿಕ್ಕೆ ಎಲ್ಲ ಕಟ್ ಮಾಡ್ತಾ ಇದ್ದಾರೆ. ಕೋಳಿ ಕ್ಲೀನ್ ಮಾಡಿ ಕೊಟ್ಟೆ, ಇನ್ನು ಪುಳಿ ಮುಂಚಿ ಮಾಡ್ತಾರೆ. ಪುಡಿ ಹಾಕಿ ಪುಳಿ ಮುಂಚಿ ಪುಳಿ ಮುಂಚಿ ಮಾಡೋದು. ಇಲ್ಲಿ ನಮ್ಮ ನಾಯಿ ಓಂಗುತ್ತಾ ಉಂಟು, ಯಾವಾಗ ತುಂಡು ಸಿಗ್ತದೆ ಅಂತ. ಅಲ್ಲಿ ನೋಡಿ, ಅಲ್ಲಿ ಹೋಗಿ ಹುಡುಕ್ತಾ ಉಂಟು ಎಲ್ಲಿ ಹಾಕಿದಾಳೆ ವೇಸ್ಟೇಜ್ ಅಂತ. ಕೋಳಿಗೆ ಅಥವಾ ಅಲ್ಲ ಸಾರಿ ಬೆಕ್ಕಿಗೆ ಅಥವಾ ನಾಯಿಗೆ ಆ, ಈ ಕೋಳಿ ಹಾಗೆ ಹಸಿ ಹಾಕಿದ್ರೆ ಮತ್ತೆ ನಮ್ಮ ಮನೆಯ ಕೋಳಿ ಕೂಡ ಅದರ ಬಾಯಿಗೆ ಬಲಿಯಾಗ್ತದೆ. ಅದಕ್ಕೆ ನಾವು ಹಸಿ ಕೋಳಿ ಹಾಕೋದಿಲ್ಲ, ಅದನ್ನ ಚೆಲ್ಲಿ ಬಿಡ್ತೇವೆ ಎಲ್ಲಿಯಾದ್ರೂ. ನೋಡಿ, ಇದು ಕೂಡ ಹುಡುಕ್ತಾ ಉಂಟು ಎಲ್ಲಿ ಹಾಕಿದಾಳೆ ವೇಸ್ಟೇಜ್ ಎಲ್ಲ ಅಂತ. ಚಂದಕ್ಕ ಬಂದ್ರು.
ಅವಳಂದೆ ಇಂಚಿನಂದೆ ಇಂಚಿನಕ್ಕ.
ಪೊಡಿ ಕಿನ್ನು ಪೂರ ಮಾಡೋಣ.
ಹ್ಞೂ.
ನೋಡಿ, ವಸಂತಿ ಅಕ್ಕ ಮಾಡ್ತಿದ್ದಾರೆ.
ಸರೀಟ್ ಒಂಜಿ ಕಿಲೋಕ್ಕು ಒಂಜಿ ಕಿಲೋ ಕಾತು ಬೋಡ ಮುಂಚಿ, ನೀರುಳ್ಳಿ, ಶುಂಠಿ, ಟೊಮೆಟೊ.
ಯಾವಾಗಲೂ ನಾವು ಬಾಯ್ಲರ್ ತರೋದು, ಇವತ್ತು ಟೈಸನ್ ಕೋಳಿ ತಂದಿದ್ದೇವೆ. ಅಂದ್ರೆ ಪುಳಿ ಮುಂಚಿಗೆ ತುಂಬಾ ಚಂದ ಆಗ್ತದೆ, ಅದಕ್ಕೋಸ್ಕರ ಇವತ್ತು ಟೈಸನ್ ಕೋಳಿ.
ಅವಳಿಗೆ ಗೊತ್ತುಂಟು ಕರೆಂಟ್ ಇಲ್ಲ ಅಂತ.
ಟೈಸನ್ ಕೋಳಿ ಒಂದು ಕೆಜಿ ಉಂಟು. ಇದರಲ್ಲಿ ಕಾಯಿ ಮೆಣಸು, ಟೊಮೆಟೊ, ಈರುಳ್ಳಿ ಎಲ್ಲ ಹಾಕಿದ್ದಾರೆ, ಮತ್ತೆ ಬೆಳ್ಳುಳ್ಳಿ ಸಹ ಹಾಕಿದ್ದಾರೆ. ಸೊ ಇದು ಚೆನ್ನಾಗಿ ಸ್ವಲ್ಪ ಬೆಂದ ಮೇಲೆ ಚಿಕನ್ ಹಾಕಿದ್ರೆ, ಮತ್ತೆ ಚಿಕನ್ ಇದು ಪುಳಿ ಮುಂಚಿದು ಹುಡಿ ಹಾಕಿದ್ರೆ ಚಿಕನ್ ಪುಳಿ ಮುಂಚಿ ರೆಡಿ. ಇವತ್ತು ಕರೆಂಟ್ ಇಲ್ಲದ ಕಾರಣ ಈ ತರ ಮಾಡ್ತಿದ್ದೇವೆ, ಇಲ್ಲದಿದ್ರೆ ಅದನ್ನ ಗ್ರೈಂಡ್ ಮಾಡಿ ಹಾಕೋದು. ಇವತ್ತು ಮಾತ್ರ ಹುಡಿ ಹಾಕ್ತಿದ್ದೇವೆ, ಪುಳಿ ಮುಂಚಿ ಹುಡಿ.
ಇದು ಇವತ್ತಿನ ವ್ಲಾಗ್. ಜಾಸ್ತಿ ವೀಡಿಯೋ ಮಾಡಲಿಕ್ಕಾಗಲಿಲ್ಲ. ಸೊ ಇವತ್ತು ಇನ್ನಷ್ಟು ವೀಡಿಯೋ ಮಾಡಿ ನಾಳೆ ಅಪ್ಲೋಡ್ ಮಾಡ್ತೇನೆ. ಸೊ ವೀಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ಸಬ್ಸ್ಕ್ರೈಬ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ. ನಾಳೆ ಮಧ್ಯಾಹ್ನ ಸಿಗೋಣ. Tata, bye bye, take care.